ಮಹೇಶ್ ಎಸ್, 8ನೇ ತರಗತಿ, GSPS Malurahalli.
Palayya RT, GSPS Malurahalli.
ನಮ್ಮ ಸುತ್ತಲ ಗಾಳಿ. ಬೇಕಾಗುವ ಸಾಮಗ್ರಿಗಳು: ಚಿಕ್ಕದಾದ ಬಾಯಿಯ ಗಾಜಿನ ಬಾಟಲ್, ನಾಣ್ಯ ಬಾಟಲಿನ ಬಾಯಿಗಿಂತ ಅಗಲವಾಗಿರಲಿ, ಕೊಠಡಿ ತಾಪಮಾನದ ನೀರು. ಸಿದ್ಧಪಡಿಸುವ ವಿಧಾನ: ಬಾಟಲ್ನ ಒಳಭಾಗವನ್ನು ಕೊಠಡಿ ತಾಪಮಾನದ ನೀರಿನಿಂದ ತೊಳೆಯಿರಿ. ಈಗ ನಾಣ್ಯವನ್ನು ಒದ್ದೆ ಮಾಡಿ ಗಾಜಿನ ಬಾಟಲ್ನ ಬಾಯಿಯ ಮೇಲಿರಿಸಿ. ಬಾಟಲ್ನ ಬಾಯಿಯನ್ನು ಸಂಪೂರ್ಣವಾಗಿ ಮುಚ್ಚಲು ನಾಣ್ಯವು ಸಾಕಷ್ಟು ದೊಡ್ಡದಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಅಂಗೈಗಳನ್ನು ಚೆನ್ನಾಗಿ ಪರಸ್ಪರ ಉಜ್ಜಿ. ಬಾಟಲನ್ನು ಅಂಗೈಗಳಿಂದ ಮುಚ್ಚಿ ಹಿಡಿಯಿರಿ. ಕೆಲವು ಕ್ಷಣಗಳ ನಂತರ ನಾಣ್ಯವು ಸ್ವಲ್ಪ ಮೇಲೇರಿದ ಮೊದಲ ಸ್ಥಾನಕ್ಕೆ ಹಿಂದಿರುಗುತ್ತದೆ. ಗಮನಿಸಿ: ಅಂಗೈಗಳನ್ನು ಪರಸ್ಪರ ವಿರುದ್ಧವಾಗಿ ಉಜ್ಜಿದಾಗ ಅಂಗೈಗಳು ಬಿಸಿಯಾಗುತ್ತವೆ. ಉಷ್ಣವು ಅಂಗೈನಿಂದ ಬಾಟಲ್ನ ಮೂಲಕ ಗಾಳಿಗೆ ವರ್ಗಾವಣೆಯಾಗುತ್ತದೆ. ಪರಿಕಲ್ಪನೆ: ನಿಮ್ಮ ಅಂಗೈಗಳನ್ನು ಉಜ್ಜಿದಾಗ ಅವುಗಳ ಮಧ್ಯೆ ಉಂಟಾಗುವ ಘರ್ಷಣೆಯನ್ನು ಅಂಗೈಗಳ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ಬಾಟಲ್ನ ಸುತ್ತಲೂ ನಿಮ್ಮ ಅಂಗೈಗಳನ್ನು ಬಿಗಿಯಾಗಿ ಮುಚ್ಚಿ ಹಿಡಿದಾಗ ನಿಮ್ಮ ಅಂಗೈಗಳಲ್ಲಿರುವ ಉಷ್ಣತೆಯು ಗಾಜಿನ ಬಾಟಲ್ನ ಒಳಗೆ ವರ್ಗಾವಣೆಯಾಗಿ ಒಳಗಿನ ಗಾಳಿಯ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ತಾಪಮಾನ ಹೆಚ್ಚಾಗಿರುವಂತೆ ಗಾಳಿಯಲ್ಲಿ ಅಣುಗಳ ಚಲನೆ ಶಕ್ತಿಯು ಹೆಚ್ಚಾಗುತ್ತದೆ. ಅಣುಗಳನ್ನು ವೇಗವಾಗಿ ಮತ್ತು ಪರಸ್ಪರದ ದೂರ ಚಲಿಸುವ ಮೂಲಕ ವಿಸ್ತರಿಸುತ್ತದೆ ಎಂದು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಬಾಟಲ್ನ ಬಾಯಿಯನ್ನು ಮುಚ್ಚಿರುವ ತೇವದ ನಾಣ್ಯವು ಬಾಟಲ್ನಿಂದ ಗಾಳಿಯು ಹೊರಗೆ ಬರದಂತೆ ಮತ್ತು ಒಳಗೆ ಪ್ರವೇಶಿಸದಂತೆ ಮುಚ್ಚಳದಂತೆ ಕಾರ್ಯನಿರ್ವಹಿಸುತ್ತದೆ. ಬಾಟಲ್ನಲ್ಲಿ ಗಾಳಿಯು ವಿಸ್ತರಿಸಿದಂತೆ ಹೆಚ್ಚು ಸ್ಥಳಾವಕಾಶ ಬೇಕಾಗುತ್ತದೆ. ವಿಸ್ತರಿಸುವಾಗ ಗಾಳಿಯು ಬಾಟಲ್ನಿಂದ ಹೊರಗೆ ತಪ್ಪಿಸಿಕೊಳ್ಳುತ್ತದೆ. ಪ್ರಯತ್ನಿಸುವಾಗ ನಾಣ್ಯವು ಸ್ವಲ್ಪ ಮೇಲಕ್ಕೆ ಎತ್ತುತ್ತದೆ.
ಪೂರಕ ವಿಷಯಗಳು: ಘರ್ಷಣೆ ಮತ್ತು ಶಾಖ. ವಿಭಿನ್ನ ಮಾಧ್ಯಮಗಳ ಮೂಲಕ ಉಷ್ಣ ವರ್ಗಾವಣೆಯ ದಾರ, ಪ್ಲಾಸ್ಟಿಕ್, ಗಾಜು, ಲೋಹ, ಮರ ಇತ್ಯಾದಿ. ಮಾಡಿ ನೋಡಿ. ಬಾಟಲನ್ನು ನೀರಿನಿಂದ ತೊಳೆಯದೇ ಇದ್ದರೆ ಈ ಪ್ರಯೋಗವನ್ನು ಮಾಡಬಹುದೇ? ನಾಣ್ಯವನ್ನು ತೇವಗೊಳಿಸದ ಏಕೆ ಒಣ ನಾಣ್ಯವನ್ನು ಬಳಸಿದರೆ ಈ ಪ್ರಯೋಗವನ್ನು ಮಾಡಬಹುದೇ? ಸಣ್ಣ ಬಾಯಿಯ ದೊಡ್ಡ ಬಾಟಲನ್ನು ಬಳಸಿದರೆ ಈ ಪ್ರಯೋಗ ಕೆಲಸ ಮಾಡುತ್ತದೆಯೇ?